ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಇವಾಗ ಬೆಳಗಿನ ಜಾವ ಒಂದು 6:30 ಆಗಿದೆ. ಈಗ ಬಂದು ನಾನು ತೋಟಕ್ಕೆ ವ್ಲಾಗ್ನ ಶುರು ಮಾಡಿದೆ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರುಗಳಿಗೆ ನಮಸ್ಕಾರ. ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಬೆಳಗ್ಗೆ ತೋಟಕ್ಕೆ ಬಂದೆ. ಡೈಲಿ ಬಂದೇ ಬರ್ತೀಯ, ಅದರಲ್ಲೇನಿದೆ ಅಲ್ವಾ ಸ್ಪೆಷಲ್ಲು? ಅದರಲ್ಲೇನು ಕೂಡ ಸ್ಪೆಷಲ್ ಇಲ್ಲ. ಯಾಕೋ ಗೊತ್ತಿಲ್ಲ ಕಣ್ರಿ, ನಮ್ಮ ಗಾಡಿ ಫ್ರಂಟ್ ವೀಲು ಪೆಂಚರ್ ಆಗೋಯ್ತು. ಅದು ಯಾರು ಮಾಡಿದ್ರೋ ಗೊತ್ತಿಲ್ಲ. ಯಾಕೋ ಪೆಂಚರ್ ಆಗಿಬಿಟ್ಟೈತೆ ನನ್ನ ಗಾಡಿ. ಯಾರನ್ನ ಪಿನ್ನನಾಗ ಏನನ್ನ ಕುಚ್ಚಿರ್ಬೋದು ಅಂತ ನನ್ನ ಒಂದು ಅಂದಾಜು. ಯಾಕಂತ ಹೇಳಿದ್ರೆ ಅದು ನಿಧಾನ ಏರೋಗ್ತಾ ಇತ್ತು. ಯಾರೋ ಕಂತ್ರಿ ಕೆಲಸ ಮಾಡಿದ್ದಾರೆ ಹೊಟ್ಟೆ ಊರಿಗೆ. ಓಕೆ, ಹೊಟ್ಟೆ ಊರಿಗೆ ಅವರು ಹುಡ್ಕೊಂಡ್ಲಿ. ಅದಕ್ಕೋಸ್ಕರ ಇವತ್ತು ನನ್ನ ಒಂದು ಎಕ್ಸೆಲ್ ಗಾಡಿನ ಎತ್ತಾಕೊಂಡು ತೋಟಕ್ಕೆ ಬಂದೆ. ಇದು ಸುಮಾರು ದಿನ ಆಗಿತ್ತು ನಿಲ್ಲಿಸಿ ಆಲ್ಮೋಸ್ಟು. ಅದೇ ಗಾಡಿನ ಸೊರೆಕಾಯಿ ಸ್ಟಾಪ್ ಆಗಿದೆ, ಈ ಕಡೆ ಬಾಕ್ಸಸ್ ಹಾಕ್ಸೋದೇನು ಇರಲಿಲ್ಲ. ಅದಕ್ಕೆ ಈ ಒಂದು ಎಕ್ಸೆಲ್ನ ಮನೆ ಹತ್ರನೇ ನಿಲ್ಲಿಸ್ಬಿಟ್ಟಿದ್ದೆ. ಇವತ್ತು ಎತ್ತಾಕ ಬಂದೆ. ಅದಕ್ಕೆ ಕಣ್ರಿ ಹೇಳೋದು, ಟೈಮ್ಗೆ ಒಂದು ಸಣ್ಣ ಇರುವೆ ಕೂಡ ಟೈಮ್ಗೆ ಕೆಲ್ಸಕ್ಕೆ ಬರುತ್ತೆ ಅಂತ ದೊಡ್ಡವ್ರು ಹೇಳ್ತಾರಲ್ವ, ಅದು ಖಂಡಿತವಾಗೂ ನಿಜ ಅಲ್ವಾ? ಓಕೆ, ಏನಪ್ಪ ಪಿನ್ನನಾಗ ಯಾರನ್ನ ಕುಚ್ತಾರ ಹೊಟ್ಟೆ ಊರಿಗೆ ಅಂತ ಕೇಳ್ಬೋದು ನೀವು. ಏನಂದರೆ ಅದು ಅದೇ ರೀತಿಯಾಗಿ ಆಗಿರ್ಬೋದು ಅಂತ ನನ್ನ ಒಂದು ಊಹೆ. ಯಾಕಂತ ಹೇಳಿದ್ರೆ ಅವ್ರು ಯಾವುದೇ ರೀತಿಯಾಗಿ ಒಬ್ರಿಗೆ ಯಾವುದೇ ರೀತಿಯಾಗಿ ಇನ್ಫಾರ್ಮೇಷನ್ ನಾನು ಬಿಡೋದಿಲ್ಲ. ಅಂದರೆ ನನ್ನ ಒಂದು ಗುಣ ಏನಪ್ಪ ಅಂತ ಹೇಳಿದ್ರೆ ಗುಟ್ಟು ಅನ್ನೋದು ಜಾಸ್ತಿ. ಆ ಒಂದು ಗುಟ್ಟು ಬಿಡಲಿಲ್ಲ, ಅದಕ್ಕೆ ಆ ಒಂದು ಕೆಲಸ ಮಾಡಿದ್ದಾರೆ. ಅದು ಆ ಕೆಲಸ ಮಾಡಿರೋದು ಅವ್ರ ಮನೆ ಹತ್ರ ಗೊತ್ತಾಗಲಿಲ್ಲ. ಸ್ವಲ್ಪ ಮುಂದೆ ಬಂದೆ, ಆಲ್ಮೋಸ್ಟು ಅವಾಗ ಗೊತ್ತಾಯಿತು ಏನಂತ ಹೇಳಿದ್ರೆ ಇದು ಪಿನ್ನನಲ್ಲಿ ಮಾಡಿರೋ ಕೆಲಸ ಅಂತ. ಅದಾದಮೇಲೆ ಏರಿಕ್ಸ್ಕೊಂಡು ಏರಿಕ್ಸ್ಕೊಂಡು ಕಾಲ ಕಳೆದೆ, ತಿರ್ಗಾ ಮತ್ತೆ ಅದೇ ರೀತಿಯಾಗಾಯಿತು. ಓಕೆ, ಯಾರು ಪಿನ್ನನಲ್ಲಿ ಕುಚ್ಚಿದಾರೋ ಅವ್ರ ಹೊಟ್ಟೆ ತಣ್ಣಗಿರಲಿ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಓಕೆ, ಬೆಳಗ್ಗೆ ಕೆಲ್ಸಕ್ಕೆ ಬರ್ದಿದ್ದವ್ರ ಮಾತೆಲ್ಲ ಯಾಕೆ ಯಾಕೆ ಮಾತಾಡ್ಕೊಂಡಿರೋದು. ಬನ್ನಿ, ಇವತ್ತು ಬೆಳಗ್ಗೆ ಕೆಲಸನ ಶುರು ಮಾಡೋಣ. ಬೆಳಗ್ಗೆ ಕೆಲಸನ ಶುರು ಮಾಡೋಣ. ಏನಪ್ಪ ಕೆಲಸ ಅಂತ ಹೇಳಿದ್ರೆ, ಇವತ್ತು ಮಂಗಳವಾರ, ತೊಂಡೆಕಾಯಿ ಕೀಳಬೇಕು. ವಾರಕ್ಕೊಮ್ಮೆ ಅದು ಕೀಳೋದು ಮಾಮೂಲಿ. ಅದಕ್ಕೋಸ್ಕರನೇ ಬೆಳಗ್ಗೆ ನಾನು ತೋಟ ಕಡೆ ಬಂದೆ. ಬಂದಿದ್ದಂಗೆ ಇರಲಿ, ಇವ್ರನ್ನ ನೋಡೇ ಇಲ್ಲ ಪಾಪ. ಎಲ್ಲ ನನ್ನೇ ಗುರ್ಗುಟ್ಕೊಂಡು ನೋಡ್ತಾವ್ರು. ಇವತ್ತು ನೋಡ್ದೆ ನಮ್ಮನ್ನು ಮಾತಾಡ್ಸೋಕೆ ಬಂದೇ ಇಲ್ಲ ಕಳ್ಳನ ಮಗ ಅಂತ ನಮ್ಮ ಕುರಿಗಳು. ಹೋಯ್ ಹೋಯ್ ಹೋಯ್, ಹೋಗಿ ಹೋಗಿ ಕುನ್ನಿಗೆ ಎದುರ್ತಿರಲ್ರಲ್ಲಿ. ಹಾಂ ಅಲ್ಲ, ಹೋಗಿ ಹೋಗಿ ನಾಯಿ ಮರಿಗೆ ಎದುರ್ತಿರಲ್ರು. ಹಾಂ, ನೀವು ಒಂದು ಒಂದು ಗುಮ್ಮಿದ್ರೆ ಅವ್ನು 100 ಕಿಲೋಮೀಟ್ರ್ ದೂರ ಬಿದ್ದಿರ್ತಾನೆ. ಹೋಗಿ ಹೋಗಿ ಅವ್ನಿಗೆ ಎದುರ್ಕೆ ಅಂತೀರ. ಹಾಯ್, ಏನ್ರಪ್ಪ ಮಾಡ್ತಾಯಿದ್ದೀರಾ? ಅಮ್ಮ ಮಹಾಲಕ್ಷ್ಮಿ, ಏನು ಮಾಡ್ತಿದ್ದೆ ತಾಯಿ? ಮಲ್ಕೊಂಡಿದೀಯಾ? ಮಲ್ಕೆ, ದೇವ್ರು ಒಳ್ಳೇದು ಮಾಡಲಿ. ಓಕೆ, ನಮ್ಮ ಕರಿಯ ಬಿಳಿಯ ಏನು ಮಾಡ್ತಾಯಿದ್ರೆ? ಇವರು ಆಲ್ಮೋಸ್ಟ್ ಗೇಟ್ ಹತ್ರನೇ ಒಂಥರ ಹೋದ ಜನ್ಮದಲ್ಲೆಲ್ಲ ಇವರು ಸೈನಿಕರಾಗಿ ಹುಟ್ಟಿರಬೇಕು, ವಾಚ್ಮ್ಯಾನ್ಗಳಾಗಿ ಹುಟ್ಟಿರಬೇಕು ಅನಿಸುತ್ತೆ ಬಹುಶಃ. ಯಾಕಂತ ಹೇಳಿದ್ರೆ ಯಾವಾಗ ನೋಡಿದ್ರು ಈ ಗೇಟ್ನೇ ಕಾಯ್ತಾ ಇರ್ತಾರೆ ಕಣ್ರಿ. ಅದಕ್ಕೆ ಎಲ್ಲ ಹೋದ ಜನ್ಮದಲ್ಲಿ ವಾಚ್ಮ್ಯಾನ್ಗಳಾಗಿದ್ರೋ ಏನೋ ಗೊತ್ತಿಲ್ಲ. ಓಕೆ, ಇವ್ರನ್ನೂ ಕೂಡ ನೋಡಿದ್ದಾಯಿತು. ಇವಾಗ ನೆಕ್ಸ್ಟು ಕಾಯಿ ಕೀಳಕ್ಕೆ ಹೋಗ್ಬೇಕು. ಏನಂದರೆ ಬೇಸನ್ಗಳು ಎಲ್ಲೆಲ್ಲಿ ಬಿದ್ದಿದ್ದಾವೋ ಎಲ್ಲೆಲ್ಲಿ ಬಿಸಾಕಿದ್ದೀವೋ ನಮಗೆ ಗೊತ್ತಿಲ್ಲ. ಕೆಲ್ಸಕ್ಕೆ ಬೇಕಾದಾಗ ಮಾತ್ರ ಉಡ್ಕೊತೀವಿ, ಕೆಲಸ ಮುಗಿದ್ಮೇಲೆ ಎಲ್ಲಂದ್ರಲ್ಲಿ ಬಿಸಾಕ್ಬಿಡ್ತೀವಿ. ಓಕೆ, ಒಂದು ಬೇಸನ್ ಏನೋ ಕಾಣಿಸ್ತು, ಇನ್ನು 2 ಬೇಸನ್ ಬೇಕು. ಇದು ನನಗಾಯಿತು.
ಈ ಬೇಸನ್ನು ನನಗಾಯ್ತು ಏನಪ್ಪ ಇದು ಹುಳಗಳ ಅಂತ ತಿಳ್ಕೊಬೇಡ್ರಿ, ತೊಂಡೆಕಾಯಿ ಹೂವು ಕಣ್ರಿ ಇದು. ತೊಂಡೆಕಾಯಿ ಕೀಳೋ ಒಂದು ಬೇಸನ್ಗಳೆಲ್ಲ ಆಲ್ಮೋಸ್ಟ್ ಆಲ್ ಹೀಗೆ ಇರುತ್ತೆ. ಅದು ತೊಂಡೆಕಾಯಿ ಹೂವು. ಇನ್ನು ಎರಡು ನಮ್ಮಪ್ಪ ನಮ್ಮ ಅಮ್ಮನಿಗೆ ಎಲ್ಲೋದ್ವು. ಟನ್ ಟಡನ್ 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 ಇಲ್ಲೇನಾದಿದ್ದಾವ, ಅಲ್ಲಿದೆ ಆಲ್ರೆಡಿ. ಅದು ತೂತು ಬಿದ್ದೋಗಿದೆ, ಅದು ಬೇಕಾಗಿಲ್ಲ ನಮಗೆ. ಆಗಲಿ ಒಂದ್ಸರಿ ಸ್ಟಾರ್ಟರ್ ನೋಡ್ಬಿಡೋಣ, ಆಯ್ತೋ ಇಲ್ವೋ. ಓಕೆ, ಸ್ಟಾರ್ಟರ್ ಕೂಡ ಇದೆ. ತೋಟದಲ್ಲಿ ಯಾವುದೇ ಒಂದು ಮೂಲೆನಲ್ಲೂ ಕೂಡ ಬೇಸನ್ನುಗಳು ಕಾಣಿಸ್ತಾ ಇಲ್ಲ. ಬಹುಶಃ ಮಿಷಿನ್ ಮನೆಯಲ್ಲಿ ಇರಬಹುದು. ಬನ್ನಿ ಮಿಷಿನ್ ಮನೆಗೆ ಹೋಗೋಣ. ಓಕೆ ಫ್ರೆಂಡ್ಸ್, ಬೇಸನ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ತೊಂಡೆಕಾಯಿ ಕೀಳಬೇಕು ಇವತ್ತು. ಸ್ವಲ್ಪ ಅದಕ್ಕೆಲ್ಲ ಹಾಕ್ಬಿಡ್ತೈತೆ, ಯಾಕಂತ ಹೇಳಿದ್ರೆ ಇನ್ನು ಗಿಡ ಬಂದು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಕವರ್ ಆಗಿರೋದಲ್ವಾ ಅಂತ. ಪುಲ್ಕ ಏನಿಲ್ಲ, ಸ್ವಲ್ಪ ಇರುತ್ತೆ. ಸ್ವಲ್ಪ ಹೊತ್ತು ಒಂದು ಅಮ್ಮಮ್ಮ ಅಂದರೆ ಒಂದು 2 ಅವರ್ಗೆಲ್ಲ ಕಾಯಿ ಕೀಳೋದಾಗ್ಬಿಡ್ತೈತೆ. ಅದನ್ನ ಎತ್ಕೊಂಡೋಗಿ ಟೆಂಪೋಗೆ ಹಾಕ್ಬಿಟ್ರೆ ನಮ್ಮ ಕೆಲಸ ಇವತ್ತಿಂದು ಅದು ಮುಗೀತು. ಮತ್ತು ಬರೋ ಹೊರವರೆಗೂ ಅದರಲ್ಲಿ ಏನೂ ಕೂಡ ನಮಗೆ ಕೆಲಸ ಇರೋದಿಲ್ಲ. ಬೇರೆ ಒಂದು ಕೊಡಿಗಳು ಬಂದಿರುತ್ತೆ, ಅಂದರೆ ಅಂಬು ಬಂದಿರುತ್ತೆ, ಅದನ್ನು ಕಟ್ಟಬೇಕು. ಅದನ್ನು ಕಟ್ಕೊಂಡು ಕಾಲ ಕಳೀತಾ ಇರೋದು. ಇದೇ ರೀತಿಯಾಗಿ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾ. ಓಕೆ, ಕರೆಂಟು ರಾತ್ರಿ ಕೊಟ್ಟಿದ್ದಾನ ಇಲ್ವಾ ನೋಡೋಣ ಬನ್ನಿ. ಕೊಟ್ಟಿದ್ದಾನೆ, ಕೊಟ್ಟಿದ್ದಾನ ಇಲ್ವಾ? ಕೊಟ್ಟೇ ಇಲ್ಲ ಕರೆಂಟ್. ಕಳ್ಳ ನನ್ನ ಮಗ ಕರೆಂಟೇ ಕೊಟ್ಟಿಲ್ಲ ನೈಟು. ಏನಾಗಿತ್ತೋ ಅವ್ನಿಗೆ ಗೊತ್ತಿಲ್ಲ ಅಲ್ವಾ. ಓಕೆ, ಡೇ ಆದರೂ ಬರುತ್ತಾ, 8:30ಗೆಲ್ಲ ಕರೆಂಟ್ ಬರುತ್ತೆ. ನೆನ್ನೆನೋ 8 ಗಂಟೆ ಕೊಟ್ಬಿಟ್ಟಿದ್ದ. ಇವತ್ತು ಎಷ್ಟು ಕೊಡ್ತಾನೋ ಎಷ್ಟೊತ್ತು ಕೊಡ್ತಾನೋ ಗೊತ್ತಿಲ್ಲ. 8:30 ಕೊಡ್ತಾನೋ ಅಥವಾ 8 ಗಂಟೆಗೆ ಕೊಡ್ತಾನೋ ಗೊತ್ತಿಲ್ಲ. ನಮ್ಮ ರೈತರ ಹಣೆ ಬರೋಣ ಇಷ್ಟ ಕಣ್ರಿ. ಯಾವುದು ನಾವು ನಂಬಂಗಿಲ್ಲ ಅಲ್ವಾ. ಒಂದು ಸರ್ಕಾರನೂ ನಂಬಂಗಿಲ್ಲ, ಎರಡನೇದು ಕರೆಂಟ್ಗಳು ನಂಬಂಗಿಲ್ಲ. ಈ ರೀತಿಯಾಗಿ ನಮ್ಮ ಒಂದು ಕತೆಗಳು. ನೆಕ್ಸ್ಟು ನಾವು ಬೆಳೆದಿರೋ ಒಂದು ಬೆಳೆನೂ ಕೂಡ ನಂಬಂಗಿಲ್ಲ. ಯಾಕಂತೇಳಿದ್ರೆ ಬೆಲೆ ಸಿಗುತ್ತೋ ಬಿಡುತ್ತೋ ಒಂದು ಕೂಡ ಗೊತ್ತಿಲ್ಲ ಕಣ್ರಿ. ಈ ರೀತಿಯಾಗಿರುತ್ತೆ ನಮ್ಮ ಒಂದು ಜೀವನ. ರೈತರ ಜೀವನ ಸಿಕ್ಕಾಪಟ್ಟೆ ಕಷ್ಟ ಕಣ್ರಿ. ಎಲ್ಲ ಚೆನ್ನಾಗಿದ್ರೆ ನಮಗಿಂತ ಇನ್ನೊಬ್ರು ಇಲ್ಲ. ಆದರೆ ಏನು ಸರಿಯಿಲ್ಲ ಅಂದರೆ ನಮ್ಮಷ್ಟು ದುರಾದೃಷ್ಟವಂತರು ಈ ಭೂಮಿ ಮೇಲೆ ಇನ್ನೊಬ್ಬರು ಸಿಗಾಕಿಲ್ಲ. ಅದೇ ದೊಡ್ಡವ್ರು ಹೇಳಿದಾರಲ್ಲ, ಹೊಡೆದ್ರೆ ಲ್ಯಾಟ್ರಿ ಇಲ್ಲ ಪಾಲಿಡಾಲ್ ಕುಡಿ ಅಂತ. ಆ ಥರ ಕತೆಗಳು. ಆಲ್ಮೋಸ್ಟ್ ಅಲ್ಲಿ ನೀವು ನೋಡಿದರೆ ಸಿಕ್ಕಾಪಟ್ಟೆ ರೈತರು ಪಾಲಿಡಾಲ್ ಕುಡಿಯೋದು ಅಲ್ವಾ. ಆ ಥರ ಮಾಡ್ಕೊಡ್ಬಾರ್ದು. ಆದರೆ ಅವರ ಒಂದು ಮನ್ಸಿಗೆ ಏನು ಇದು ಇರುತ್ತೋ ಆ ರೀತಿಯಾಗಿ ಕೆಲವೊಬ್ರು ಮಾಡ್ಕೊತಾರೆ. ಧೈರ್ಯವಾಗಿ ಎಲ್ಲ ರೈತರಿಗೂ ನಾನು ಹೇಳ್ಕೊಳೋದು ಇಷ್ಟೇ, ಎಂಥ ಕಷ್ಟನೇ ಬರಲಿ, ಕಷ್ಟ ಮನುಷ್ಯನಿಗೆ ಬರ್ದಿರ ಇನ್ನೇನು ಮರಕ ಬರುತ್ತೆ. ಇವತ್ತು ಕಷ್ಟ ಬಂದಿದೆ ಅಂತ ಹೇಳಿದ್ರೆ ಮುಂದಕ್ಕೊಂದಿಲ್ಲ ಒಂದಿನ ಸುಖ ಇದ್ದೇ ಇರುತ್ತೆ ನಮಗೆ. ಆದರೆ ಎದುರ್ದಿರ ಧೈರ್ಯವಾಗಿ ನಿಲ್ಲಬೇಕು ಕಣ್ರಿ. ಅದೇ ಒಂದು ಜೀವನ ಅಂದರೆ, ಅದೇ ಈ ಭೂಮಿ ತಾಯಿ ಮಕ್ಕಳಂದರೆ. ಅದನ್ನು ಬಿಟ್ಬಿಟ್ಟು ನಂಗೆ ಬೆಲೆ ಸಿಗಲಿಲ್ಲ, ಸಾಲ ಜಾಸ್ತಿ ಐತೆ, ಹಾಗೆ ಹಿಂಗೆ ಅಂದ್ಕೊಂಡೆ ನಾನು ನೀವು ಪಾಲಿಡಲ್ಲಿ ಕುಡಿಯೋದು, ನೇಣು ಹಾಕ್ಕೊಳೋದು ಆ ಥರ ಮಾಡಿಬಿಟ್ರೆ ನಿಮ್ಮ ಸಾಲ ತೀರೋಗುತ್ತಾ? ಅದನ್ನೆಷ್ಟು ಬಂದು ನಿಮ್ಮ ಹೆಂಡ್ರು ಮಕ್ಳಿಗೆ ಬೀಳುತ್ತೈತೆ, ಅವ್ರು ತೀರಿಸ್ಬೇಕಾಗುತ್ತೆ ಅಲ್ವಾ? ದಯವಿಟ್ಟು ಆ ಥರ ಒಂದು ಕೆಲಸ ಯಾರು ಕೂಡ ಮಾಡ್ಕೊಬೇಡ್ರಿ ಕಣ್ರಿ. ಏನೋ ಮಾಡೋಕ್ಕಾಗಲ್ಲ, ಜೀವನ ಅಂದರೆ ಎಲ್ಲ ಅನುಭವಿಸೋದಕ್ಕೆ ನಾವು ರೆಡಿಯಾಗಿರಬೇಕು. ಓಕೆ, ನಿಮ್ಮ ಜೊತೆ ಮಾತಾಡ್ಕೊಂಡು ಅಂತೂ ಇಂತೂ ನಮ್ಮ ತೊಂಡೆಕಾಯಿ ತೋಟಕ್ಕಂತೂ ಬಂದಿದ್ದಾಯಿತು. ಬನ್ನಿ ಇವತ್ತು ತೊಂಡೆಕಾಯಿನ ಬಿಡಿಸೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ತೋಟಕ್ಕೆ ಬಂದೆ, ತೊಂಡೆಕಾಯಿನ ಬಿಡಿಸ್ಬೇಕು. ಸ್ವಾಮಿಯಪ್ಪ ಕಾಪಾಡಪ್ಪ ದೇವ್ರೇ, ಒಳ್ಳೇದು ಮಾಡಪ್ಪ. ಏನಪ್ಪ ಇವನು ತೊಂಡೆಕಾಯಿಗೆ ಕೈ ಮುಗಿತಾ ಇದ್ದಾನೆ ಅಂತ ತಿಳ್ಕೊಂಡ್ರಾ? ಹೌದು ಕಣ್ರಿ, ಇದೇ ಕಣ್ರಿ, ಇದರಿಂದನೇ ನಾನು ಹೊಟ್ಟೆ ತುಂಬೋದು ಅಲ್ವಾ? ಅದಕ್ಕೆ ಇದು ನಮ್ಗೊಂಥರ ದೇವ್ರ ಥರ, ನಮ್ಗೆ ಒಂಥರ ಅಲ್ಲ, ಇದೊಂಥರ ದೇವರೇ ನಮಗೆ, ಇದೊಂಥರ ದೇವರೇ ಅನ್ನ ಕೊಡೋ ಒಂದು ಭೂಮಿ ತಾಯಿ ನಮಗೆ ಹೊಟ್ಟೆಗೆ ಬಟ್ಟೆಗೆ ಎಲ್ಲ ದಾರಿನೇ ಇದಲ್ವಾ? ಇದು ನಮಗೆ ದೇವ್ರ ಥರ. ಓಕೆ, ಈ ರೀತಿಯಾಗಿ ತೊಂಡೆಕಾಯಿನ ಬಿಡಿಸಿ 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 ಈ ರೀತಿಯಾಗಿ ಬೇಸನ್ನಲ್ಲಿ ಹಾಕೊತೀವಿ. ಈ ರೀತಿಯಾಗಿ ಒಂದು ಬೇಸನ್ನಲ್ಲಿ ಹಾಕೊಂಡ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ, ಚೀಲಕ್ಕೆ ಹಾಕೊತೀವಿ. ಚೀಲಕ್ಕೆ ಹಾಕಿ ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ನಾವು ಕಳಿಸ್ಕೊಡ್ತೀವಿ. ಈ ರೀತಿ ಇರುತ್ತೆ ನಮ್ಮ ದಿನಚರಿ. ಓಕೆ, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಏನಾದರೂ ಒಂದು ವೇಳೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಇದೇ ರೀತಿಯಾಗಿ ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರೆ ನನ್ನ ಕೆಲಸ ನಡೆಯೋದಿಲ್ಲ. ಫಸ್ಟ್ ಕೆಲಸ ನಡೀಲಿ, ಅದಾದಮೇಲೆ ಬೇರೆ ಕೆಲಸ ಎಲ್ಲ ಅಲ್ವಾ? ಓಕೆ, ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡಿದ್ರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.